ಅಯ್ಯೋ ಎಷ್ಟು ಚೆನ್ನಾಗಿದೆ. ಅಂದರೆ ಇದು ಯಾವ ಗಿಡ ಅಂತ ದಯವಿಟ್ಟು ಕಾಮೆಂಟ್ ಮಾಡಿ. ಹೂವಿನ ಗಿಡ ಅಂದರೆ Butter Fruit.
ಸಂಜೆ ತಂಗಾಳಿ ತಂಪಾಗಿ ಬೀಸಿ ಹೂವ ಕಂಪನ್ನು ಹಾದಿ.
ನಮಸ್ತೆ ಎಲ್ರಿಗೂ, welcome back to my YouTube channel. So ಇವತ್ತು ನಾನು ನಮ್ಮ ಮನೆ ಹತ್ರ ನಾವು ಮಾಡ್ಕೊಂಡಿರೋವಂತಹ ತೋಟನ ತೋರಿಸೋಣ ಅಂತ ಹೇಳಿ ಹೊರಟಿದ್ದೀನಿ. ಇದು ಮಿನಿ ತೋಟ. ಮಿನಿ ತೋಟ ಅನ್ನೋದಕ್ಕಿಂತ ಮಿನಿ ಪಾರ್ಕ್ ಅನ್ಬೋದು. ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅದು ಎಲ್ಲ ಕ್ರೆಡಿಟ್ಸು ನಮ್ಮ ಅಮ್ಮಂಗೆ ಹೋಗುತ್ತೆ. ಸೊ ಆ ತೋಟನೆಲ್ಲ ನಾನು ನಿಮಗೆ ತೋರಿಸೋಣ ಅಂತ. ಸೊ ನಿಮಗೂ ಹೆಲ್ಪ್ ಆಗ್ಬೋದು, ಗಿಡಗಳನ್ನ ಯಾವ ಥರ ನೆಟ್ಕೋಬೋದು ಇರೋ ಜಾಗದಲ್ಲಿ ಮನೆ ಸುತ್ತಮುತ್ತ ಅಂತ. ಸೊ ಅದನ್ನು ತೋರಿಸೋಣ ಅಂತ. ಆಮೇಲೆ ರೂಫ್ ಟಾಪ್ ಗಾರ್ಡನಿಂಗ್ ಎಲ್ಲ ಮಾಡ್ಕೋತಾ ಇರ್ತಾರೆ. ಸೊ ಅಲ್ಲಿ ಯಾವ್ಯಾವ ಥರ ಗಿಡಗಳನ್ನ ಹಾಕೋಬೋದು ಅಂತ ಹೇಳಿ ತೋರಿಸೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ನಮ್ಮ ಮಿನಿ ತೋಟನ ನೋಡಿ ಎಂಜಾಯ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ಎಲ್ಲ ಪಾರ್ಕ್ನ ಒಂದು ರೌಂಡ್ ಹಾಕೋ ಬರೋಣ ಬನ್ನಿ. ನಾನು ಫಸ್ಟು ಇಲ್ಲಿ ನಮ್ಮ ಮನೆ ಎಂಟ್ರೆನ್ಸು ಇಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಯಾವ್ಯಾವ ಗಿಡಗಳನ್ನ ಇಟ್ಕೊಂಡಿದ್ದೀವಿ ಅಂತ ಹೇಳಿ. ಒಂದು ಹೀಗೆ ಬಂದರೆ ಇದು ಫಸ್ಟು ಕರ್ಬೇವಿನ ಗಿಡ. ನಮ್ಮಮ್ಮ ಯಾರೂ ಕಿತ್ಕೋಬಾರ್ದು, ಯಾರೂ ಮುಟ್ಬಾರ್ದು ಅಂತ ಹೇಳಿ ಪ್ರೊಟೆಕ್ಟರ್ನ ಹಾಕಿದ್ದಾರೆ. ಸೊ ನೋಡ್ಬೋದು ಅದೆಷ್ಟು ಚೆನ್ನಾಗಿ ಚಿಗ್ರಿದೆ ಇವಾಗೆಲ್ಲ ಮಳೆಗಾಲಕ್ಕೆ. ಸೊ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಚಿಗ್ರಿದೆ, ನೋಡ್ಬೋದು ನೀವೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಹಾಂ, ನಮ್ಮದಿದೆ ಊರು ಭೀಮಣ್ಣ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಚಿಗುರಿದೆ. ಸೊ ಇದು ಕರ್ಬೇವಿನ ಸೊಪ್ಪು ಗಿಡ. ಮನೆ ಹತ್ರ ಯಾವಾಗಲೂ ಒಂದು ಕರ್ಬೇವಿನ ಸೊಪ್ಪು ಗಿಡ ಇರಬೇಕು, ಒಗ್ಗರಣೆಗೆಲ್ಲ ಯೂಸ್ ಆಗುತ್ತೆ. ಸೊ ಹಾಗೆ ನೆಕ್ಸ್ಟ್ ಇಲ್ಲಿ ಬಂದರೆ ಇಲ್ಲಿ ಮನಿ ಪ್ಲ್ಯಾಂಟ್ ಹಾಕ್ಕೊಂಡಿದ್ದೀವಿ. ಇದು ಮನಿ ಪ್ಲ್ಯಾಂಟು. ಸೊ ಚೆನ್ನಾಗಿ ಚಿಗುರಿದೆ, ಎಷ್ಟು ಚೆನ್ನಾಗಿ ಚಿಗುರಿದೆ ನೋಡಿ. ಸೊ ಇಲ್ಲಿ ಸೊ ಹಾಗೆ ಇಲ್ಲಿ ಬಂದರೆ ಫುಲ್ಲು ಬಾಳೆ ದಿಡ್ ಬಿದ್ದಿಂಗ್ ಬಾಳೆ ಗುಮ್ಮಿ ಇದೆ ಇಲ್ಲಿ ಒಂದು. ಸೊ ನೋಡ್ಬೋದು ನೀವು, ಇದು ಫುಲ್ಲು ಬಾಳೆ ಗಿಡಗಳದ್ದು ಗುಮ್ಮಿ. ಇಲ್ಲಿ ನಾಲ್ಕೈದು ಒಂದು ಐದಾರು ಗಿಡಗಳಿದ್ದಾವೆ. ಇದು ಫುಲ್ಲು ಗುಮ್ಮಿ. ಜಾಗ ಇದ್ದರೆ ಹಾಕೋಬೋದು ಬಾಳೆ ಗಿಡಗಳು ಎಲ್ಲ. ಸೊ ಹಾಗೆ ಇಲ್ಲಿ ಬಂದರೆ ಇಲ್ಲಿ ಫುಲ್ಲು ಎಲ್ಲ ಪತ್ರೆ, ಪೂಜೆಗೆ ಯೂಸ್ ಮಾಡೋ ಅಂಥದ್ದು ಎಲ್ಲ ಚಿಕ್ಕ ಚಿಕ್ಕ ಪತ್ರೆ. ಆಮೇಲೆ ನಾವು ಪಿಳ್ಳೆ ರಾಯನ್ ಮಾಡ್ತೀವಿ, ಸೊ ಸಗಣಿಯಲ್ಲಿ, ಹಸು ಸಗಣಿಲಿ. ಸೊ ಅದಕ್ಕೆ ಗರಿಕೆ ಹುಲ್ಲೆಲ್ಲ ಬೇಕು. ಸೊ ಅದಕ್ಕೆ ಇದೆಲ್ಲ ಏನು ಕ್ಲೀನ್ ಮಾಡೋಕ್ಕೋಗಿಲ್ಲ, ಗರಿಕೆ ಹುಲ್ಲೆಲ್ಲ ಹಾಗೆ ಇರಲಿ ಅಂತ ಬಿಟ್ಟಿದ್ದೀವಿ, ಯಾಕಂದರೆ ವಾರ ವಾರ ಬೇಕಾಗುತ್ತೆ. ಹಾಗೆ ಇದೆಲ್ಲ ಸಣ್ಣ ಸಣ್ಣ ಪತ್ರೆ ಪೂಜೆಗೆಲ್ಲ ಯೂಸ್ ಮಾಡ್ಬೋದು, ಪೂಜೆಗೆಲ್ಲ ಯೂಸ್ ಮಾಡ್ಬೋದು. ನಾವೇನು ಜಾಸ್ತಿ ವಾರ ವಾರ ಪೂಜೆಗೆಲ್ಲ ಮಾರ್ಕೆಟಿಂದ ಹೂವನ್ನೆಲ್ಲ ಏನು ತರಲ್ಲ, ಪತ್ರೆ ಅಂತ ಅದಂತೆ ಇದಂತೆ ಎಲ್ಲನೂ ಹಾಕಿ ಮಾಡ್ಕೋತೀವಿ. ಸೊ ಇದಿಷ್ಟು ಅದು ಬಿಟ್ಟರೆ ಒಂದು ತೆಂಗಿನ ಗಿಡ ಇದೆ. ಸೊ ಬೇಜಾರಾಗುತ್ತೆ ಈ ತೆಂಗಿನ ಗಿಡನ ನೋಡಿದ್ರೆ, ನೋಡ್ಬೋದು ನೀವೇ. ಸೊ ಇದು ಒಣಗೋಗ್ಬಿಟ್ಟಿದೆ.
ಏನಕ್ಕೆ ಅಂತ ಗೊತ್ತಿಲ್ಲ, ಅದಕ್ಕೆ ಸ್ವಲ್ಪ ಕಾಯಿಲೆ ಬಂದಿತ್ತು. ಸೊ ಅದಕ್ಕೆ ನಾವು ಇದೆಲ್ಲ ಒಡಿಸಿದ್ವಿ, ಮಳೆ ಒಡಿಸಿ, ಕಬ್ಬಿಣದ ಮಳೆ, ಆಮೇಲೆ ಉಪ್ಪೆಲ್ಲ ಹಾಕ್ಸಿದ್ವಿ. ಬಟ್ ಉಳಿದಿಲ್ಲ, ಒಣಗೋಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಇದು ನೋಡಿದ್ರೆ. ಇದು ಆ್ಯಕ್ಚುಲಿ <laughs> ನಾನು ಚಿಕ್ಕವಳಿದ್ದಾಗಿಂದನೂ ಈ ಮರ ಇಲ್ಲೇ ಇದೆ. ಸೊ ಇವಾಗ ಅದನ್ನೆಲ್ಲ ತೆಗೆಸ್ಬೇಕು, ತೆಗೆಸಿ ತೆಗೆಸ್ಬಿಡ್ತಾರೆ. ಎಲ್ಲ ಇದಾಗೋಗಿದೆಯಲ್ಲ ನೋಡಿ, ಎಲ್ಲ ಆಗಲೇ ಹುಳ ತಿಂದಿರೋ ಥರ ಇದೆ ನೋಡಿ ಇಲ್ಲಿ. ಅದನ್ನೆಲ್ಲ ತೆಗೆಸ್ಬಿಡ್ತಾರೆ ಈ ಮರನ ಇವಾಗ. ಸೊ ಇದು ಬೇಜಾರಾಗುತ್ತೆ <laughs> ಇದು ನೋಡಿದಾಗ. ಸೊ ಇಷ್ಟು ಅಷ್ಟು ಬಿಟ್ಟರೆ ನೋಡಿ, ಮನೆ ಮನೆ ಗಂಗೆ ನೀರು ಇಲ್ಲೇ ಇದೆ, ನಮ್ಮಮ್ಮ ಹೊಡೆದಾಕ್ಬಿಟ್ಟೈತೆ ಅದನ್ನ. ಸೊ ಈ ಪಾರ್ಟು ಇಷ್ಟು. ಸೊ ಇಷ್ಟು, ಇದು ಇಷ್ಟು ಎಂಟ್ರೆನ್ಸಲ್ಲಿ ಇಷ್ಟು. ಸೊ ಹಾಗೇನೆ ಇಲ್ಲಿ ಬಂದರೆ ಇಲ್ಲಿ ಮತ್ತೆ ಒಂದು ಮನಿ ಪ್ಲಾಂಟ್, ಇದು ಫುಲ್ಲು ಹಲ್ಲಿಗಾನ ಹರಡ್ಕೊಂಬಿಟ್ಟಿತ್ತು ಆ್ಯಕ್ಚುಲಿ. ಸೊ ಈಗ ಮತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ಫಸ್ಟಿಂದ ಬೆಳೆಸ್ತಾ ಇದ್ದೀವಿ. ಅದಾಗಲೇ ಇಷ್ಟು ಬೆಳ್ಕೊಂಬಿಟ್ಟಿದೆ. ಇದು ಬಿಟ್ಟರೆ ಇಲ್ಲೊಂದು ತುಳಸಿ ಗಿಡ. ಇದು ಆ್ಯಕ್ಚುಲಿ ದೊಡ್ಡ ತುಳಸಿ ಗಿಡ ಇತ್ತು, ಫುಲ್ ಇಷ್ಟು ಅಗಲ, ಅದೇ ಬೇಸಿಗೆಯಲ್ಲಿ ಒಣಗೋಗ್ಬಿಡುತ್ತಲ್ಲ ಆ ಥರ ಆಗಿತ್ತು. ಸೊ ಇವಾಗ ಅದನ್ನು ಕಿತ್ತುಬಿಟ್ಟು ನಮ್ಮಮ್ಮ ಹೊಸದಿಟ್ಟಿದ್ದಾರೆ, ಇಲ್ಲೇ ಪೂಜೆನೂ ಮಾಡ್ತಾರೆ ಅದಕ್ಕೆ. ಹಾಗೆ ಇಲ್ಲಿ ಬಂದರೆ ನಾಟಿ ಗೆಣಸಿನ ಗಿಡ, ಇದನ್ನೆಲ್ಲ ನೀಟಾಗಿ ಲೈನ್ ಲೈನ್ ಮಾಡಿ ಹಗ್ದು ನೆಡಬೇಕಂತೆ. ಇದು ನಾಟಿ ಗೆಣಸಿನ ಗಿಡ. ಸೊ ಇಲ್ಲೊಂದಾಗಲೇ ಯಾವ ಹೂವಿನ ಗಿಡ ಇದೆ ಯಾವುದು. ಸೊ ಇದು ಹಾಗೆ ಇಲ್ಲಿ ಬಂದರೆ ಕನಕಾಂಬ್ರ ಹೂವಿನ ಗಿಡ ನೋಡ್ಬೋದು, ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಇದು ನಾರ್ಮಲ್ ಕನಕಾಂಬ್ರದ ಗಿಡ. ಹಾಗೆ ನೋಡಿ ಈ ಥರ ಮಗ್ಗು ಅಥವಾ ಬಿಂದಿಗೆಗಳೆಲ್ಲ ಒಡೆದೋಗಿರುತ್ತೆ. ಸೊ ಈ ಥರದ್ದೆಲ್ಲ ಇಟ್ಕೊಂಡು ಗಿಡಗಳನ್ನ ಹಾಕೋಬೋದು ಮನೆ ಹತ್ರ ಜಾಗ ಇದ್ದಾಗ, ಅಥವಾ ಇದ್ರ ಥರ ಕಾಂಪೌಂಡ್ ಥರ ಇರ್ತೈತೆ ಅದ್ರ ಮೇಲೆಲ್ಲ ಇಟ್ಕೋಬೋದು. ಈಗ ಮಾರ್ಕೆಟಲ್ಲೆಲ್ಲ ಸುಮ್ ತುಂಬ ಸಿಗ್ತವೆ, ಬಟ್ ತೊಗೊಳಕ್ಕಾಗಲ್ಲ ಅನ್ನೋರು ಈ ಥರ ಮಗ್ಗು ಬಿಂದಿಗೆಗಳೆಲ್ಲ ಒಡೆದೋಗಿರ್ತವಲ್ಲ, ಸೊ ನೀಟಾಗಿ ಇಟ್ಕೋಬೋದು. ಹಾಗೆ ಇಲ್ಲೆಲ್ಲ ಬಂದರೆ ಇದೆಲ್ಲ ಒಂಥರ ಹೂವಿನ ಗಿಡ. ಸೊ ಇದು ಪತ್ರೆ ಥರನೂ ಯೂಸ್ ಮಾಡ್ಕೋಬೋದು ಹೂ ಕಟ್ಟೋಕ್ಕೆಲ್ಲ. ಹಾಗೆ ಇಲ್ಲಿ ಬಂದರೆ ಇದು ಇದು ನಿತ್ಯ ಮಲ್ಲಿಗೆ ಗಿಡ, ಅದು ಮರಿನೂ ಹಾಕೊಂಡ್ಬಿಟ್ಟಿದೆ ಅಲ್ಲಿ. ಸೊ ಹಾಗೆ ಬಂದರೆ ಅಲ್ಲಿ ಒಂದು ಕನಕಾಂಬ್ರ ನೋಡಿ, ಇದು ಬಳ್ಳಿ ಕನಕಾಂಬ್ರ. ಸೊ ಇದು ನಾರ್ಮಲ್ ಕನಕಾಂಬ್ರ. ಸೊ ಅದು ತುಂಬ ಕೆಂಪಗೆ ಎಷ್ಟು ಸಖತ್ತಾಗಿ ಬಂದಿದೆ ನೋಡಿ. ಹಾಗೆ ನೆಕ್ಸ್ಟು ಇಲ್ಲಿ ಬಂದರೆ ಇಲ್ಲಿ ರುದ್ರಾಕ್ಷಿ ಗಿಡ. ಸೊ ನಾವು ಎಲ್ಲೂ ಹೋಗಲ್ಲ ಪೂಜೆಗೆಲ್ಲ ಹೂಗೆ ವಾರ ವಾರ. ಸೊ ಎಲ್ಲ ಇಲ್ಲೇ ಬೆಳ್ಕೊಂಬಿಡುತ್ತೆ ನಮ್ಮಮ್ಮ. ಇಲ್ಲಿ ಪರಂಗಿ ಹಣ್ಣಿನ ಗಿಡ ದೊಡ್ಡದಿತ್ತು, ಅದನ್ನು ತೆಗ್ದಾಕ್ಬಿಟ್ರು, ಇವಾಗ ಚಿಕ್ಕದಾಗಿ ಬೆಳೀತಾ ಇದೆ. ಅದು ಹೂ ಬಿಡುತ್ತೆ ಅಂತ ತೋರ್ಸಿದ್ನಲ್ಲ, ಇದೆ ಆ ಹೂವಿನ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಹೂ ಬಿಡುತ್ತೆ ಈ ಗಿಡಗಳೆಲ್ಲ, ಈ ಗಿಡಗಳೆಲ್ಲಾನು ಈ ಥರ ಹೂ ಬಿಡುತ್ತೆ. ಇದು ಪೂಜೆಗೆಲ್ಲ ಹಾಕೋಬೋದು, ಡೈಲಿ ಹೊಸ್ಲು ಗಿಡಕ್ಕೆಲ್ಲ ಸಖತ್ತಾಗಿದೆ. ಸೊ ಈ ಥರ ಹೂ ಬಿಡುತ್ತೆ. ನೆಕ್ಸ್ಟ್ ಇಲ್ಲಿ ಬಂದರೆ ಇಲ್ಲೂ ಅಗೇನ್ ಮತ್ತೆ ತುಳಸಿ ಗಿಡ. ಸೊ ಯಾವಾಗಲೂ ನಮ್ಮ ಮನೆ ಹತ್ರ ತಗರಿ ಗಿಡಗಳು, ಅವರೆ ಗಿಡಗಳು, ಆಮೇಲೆ ಕಾಯಿಗಳ ಗಿಡ ಎಲ್ಲ ಇರುತ್ತೆ, ಬೆಂಡೆಕಾಯಿ ಆ ಥರದ್ದೆಲ್ಲ. ನೆಕ್ಸ್ಟ್ ಇದು ದಂಟಿನ ಸೊಪ್ಪಿನ ಗಿಡ.
ಇದು ದಂಟಿನ ಸೊಪ್ಪಿನ ಗಿಡ. ಸೊ ನಮ್ಮಮ್ಮ ಬೆಂಡೆಕಾಯಿ ಗಿಡ ತೆಗೆದು ದಂಟಿನ ಸೊಪ್ಪಿನ ಗಿಡ ಹಾಕೊಂಡ್ಬಿಟ್ಟೈತೆ ಯಾವಾಗಲೂ ಗ್ಯಾಪಲ್ಲಿ. ಸೊ ಹಾಗೆ ಇಲ್ಲಿ ಬಂದರೆ ಇಲ್ಲಿ ಮತ್ತೆ ತುಳಸಿ ಗಿಡ, ಇಲ್ಲಿ ಶಾವಂತಿಗೆ ಗಿಡ, ಇಲ್ಲಿ ಶಾವಂತಿಗೆ ಗಿಡಗಳಿದೆ. ಸೊ ಹಾಗೆ ಇಲ್ಲಿ ಬಂದರೆ ಮತ್ತೆ ಕನಕಾಂಬರ ಹೂವಿನ ಗಿಡಗಳು. ಸೊ ಇಲ್ಲಿ ಫುಲ್ಲು ಹೂವಿನ ಗಿಡಗಳು. ಸೊ ಇದು ಫುಲ್ಲು ಇಲ್ಲಿ ಫುಲ್ಲು ಹೂವಿನ ಗಿಡಗಳು. ಸೊ ನೋಡ್ಬೋದು ನೀವು ಫುಲ್ಲು. ನಾವೆಲ್ಲೂ ಹೋಗಲ್ಲ, ಇಲ್ಲೇ ತುಳಸಿ ಪತ್ರೆ ಎಲ್ಲ ಇರುತ್ತೆ, ಕಿತ್ಕೋತೀವಿ. ನೆಕ್ಸ್ಟು ಹೂ ಗಿಡಗಳು, ರುದ್ರಾಕ್ಷಿ ಹೂವು, ಕನಕಾಂಬರ ಹೂವು ಎಲ್ಲ ಇರುತ್ತೆ. ಸೊ ಮಧ್ಯಕ್ಕೆಲ್ಲ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನೋಡಿ, ಬದನೆಕಾಯಿ ಗಿಡ ಹಾಕೋಕ್ಕೆ ನಮ್ಮಮ್ಮ ಅಲ್ಲೊಂದು ಇಟ್ಟವ್ರೆ ಬದನೆಕಾಯಿನ. ಸೊ ಇಷ್ಟು, ಇದಿಷ್ಟು ಪಾರ್ಟು ಇಷ್ಟು. ಸೊ ಹಾಗೆ ಇಲ್ಲಿ ಬಂದರೆ ಇದು ಮರ್ಗೆಣ್ಸಿನ ಗಿಡ, ನಿಮಗೆಲ್ಲ ಗೊತ್ತಿರುತ್ತೆ ಇದು ಮರ್ಗೆಣ್ಸಿನ ಗಿಡ. ಮರ್ಗೆಣ್ಸಿನ ಗಿಡನೂ ಹಾಕೊಂಡ್ಬಿಟ್ಟಿದ್ದೀವಿ. ಇದು ಮರ್ಗೆಣ್ಸಿನ ಗಿಡ ಇಲ್ಲಿ ಒಂದಿದೆ, ನೆಕ್ಸ್ಟ್ ಇಲ್ಲೊಂದಿದೆ. ನೆಕ್ಸ್ಟ್ ಹಾಗೆ ಇಲ್ಲಿ ಬಂದರೆ ಇದು ಸೀಬೆ ಹಣ್ಣಿನ ಮರ, ಬಿಕ್ಕೆ ಹಣ್ಣು, ಚೇಪೆಕಾಯಿ, ಇನ್ನು ಡಿಫ್ರೆಂಟ್ ಡಿಫ್ರೆಂಟ್ ಕಡೆ ಎಲ್ಲ ಡಿಫ್ ಡಿಫ್ರೆಂಟಾಗಿ ಕರೀತಾರೆ. ಸೊ ಇದು ಇದು ಅಷ್ಟೇ ವರ್ಷವಿಡೀ ಬಿಡ್ತಾನೇ ಇರುತ್ತೆ ಹಣ್ಣು. ಸೊ ಹಾಗೆ ಇಲ್ಲಿ ಬಂದರೆ ನಾವು ಇಲ್ಲೊಂದು ಗೂಡು ಹಾಕಿದ್ದೀವಿ. ಇಲ್ಲಿ ಸಿಕ್ಕಿತ್ತು ಅಜ್ಜಿ ಮನೆ ಹತ್ರ ಗೂಡು, ಅದನ್ನು ತಂದು ಇಲ್ಲಿ ಹಾಕಿದ್ದೀವಿ. ಎಷ್ಟು ನೀಟಾಗಿದೆ ನೋಡಿ, ಅಯ್ಯೋ ಎಷ್ಟು ಚೆನ್ನಾಗಿದೆ. ಸೊ ಯಾರಾದರೂ ಪಕ್ಷಿಗಳು ಬಂದು ಕುತ್ಕೋಬೋದು. ನಿನ್ನೆ ಹಣ್ಣು ಹಾಕಿತ್ತು. ಸೊ ಅದಂದರೆ ಆಲ್ರೆಡಿ ದೊಡ್ಡದಾಗಿತ್ತು, ಬಟ್ ಹುಡುಗರು ಕಿತ್ಕೊಂಡು ಹೋಗ್ಬಿಟ್ರು. ಸೊ ನೋಡಿ ಆಲ್ರೆಡಿ ಪೀಚ್ ಹಾಕಿದೆ ನೋಡಿ, ಎಷ್ಟು ಚೆನ್ನಾಗಿ ಸಣ್ಣ ಸಣ್ಣ ಪೀಸ್ ಹಾಕೊಂಡಿದೆ. ಅಲ್ಲೊಂದು ಹಣ್ಣು ಕಲರ್ ಬಂದಿದೆ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಇಲ್ಲಿ ಬಂದರೆ ಇಲ್ಲಿ ಒಂದು ಬಾಳೆ ಬಾಳೆ ಗಿಡಗಳ ಗುಮ್ಮಿ ಇದೆ ನೋಡಿ, ನೋಡ್ಬೋದು. ಆ ಗುಮ್ಮಿ ಎಷ್ಟು ನೀಟಾಗಿ ಕಾಣ್ತಾ ಇದೆ ಸುತ್ತ ಅಂದ್ಬಿಟ್ಟು. ಸೊ ಇದು ಬಾಳೆ ಗಿಡಗಳ ಗುಮ್ಮಿ. ಮತ್ತೆ ಸೊ ಮತ್ತೆ ಹಾಗೆ ಇಲ್ಲಿಗೆ ಬಂದರೆ ಇದು ಇಲ್ಲೊಂದು ಬಿಕ್ಕೆ ಗಿಡ ಇದೆ, ಇಲ್ಲೊಂದು ಸೀಬೆ ಹಣ್ಣಿನ ಮರ ಇದೆ. ಸೊ ಇದು ಬಿಡುತ್ತೆ, ಇದು ಬಿಡ್ತಾ ಇದೆ ಆಲ್ರೆಡಿ. ಇಲ್ಲೊಂದು ಗುಮ್ಮಿ, ಇಲ್ಲೊಂದು ಬಾಳೆ ಗಿಡಗಳ ಗುಮ್ಮಿ ಇದೆ, ನೋಡ್ಬೋದು ನೀವೇ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ. ಸೊ ತುಂಬ ಏನಿಲ್ಲ, ಯಾವಾಗ ನೀರು ಜಾಸ್ತಿ ಬಿಡುತ್ತೆ ಬಿಡ್ತಾರೆ ಆವಾಗ ಹಾಕೋತೀವಿ ಅಷ್ಟೇ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಇಲ್ಲೊಂದು ಅಡಿಕೆ ಗಿಡನ ಈಚಲು ಗಿಡನ ಗೊತ್ತಾಗ್ತಿಲ್ಲ, ಇದು ಒಂದು ಬೆಳ್ಕೊತಾ ಇದೆ. ಬೆಳೀಲಿ ಬೆಳೀಲಿ, ಎಲ್ಲ ಗಿಡ ಬೆಳೀಲಿ. ಒಂದು ಮರ ಇತ್ತು, ಸೊ ಇವಾಗ ಅದು ಚಿಗುರುತ್ತಿದೆ. ಇದು ಸುಮ್ಮನೆ ಹಂಗೆ ಸೀಮೆ ಹೊಂಗೆ ಮರ, ನುಗ್ಗೆಕಾಯಿ ಸೊಪ್ಪಿನ ಮರ ನೋಡಿ ಎಷ್ಟು ಚೆನ್ನಾಗಿ ಚಿಗುರುತ್ತಿದೆ. ಈಗೆಲ್ಲ ಚಿಗುರಕ್ಕೆ ಎಲ್ಲ ಚೆನ್ನಾಗಿ ಸ್ಟಾರ್ಟ್ ಆಗಿದೆ. ನುಗ್ಗೆ ಸೊಪ್ಪಿನ ಮರ. ಓ, ಗೊನೆ ಬಿದ್ದೋಗ್ಬಿಟ್ಟಿದೆ ತೂಕಕ್ಕೆ, ಬಾಳೆಗೊನೆ ಬಾಳೆಗೊನೆ ಹಾಕಿತ್ತು, ಸೊ ತೂಕಕ್ಕೆ ಬಿದ್ದೋಗ್ಬಿಟ್ಟೈತೆ ನೋಡಿ.
ಸೊ ಹಾಗೆ ಇಲ್ಲಿ ಬಂದರೆ ಇಲ್ಲಿ ಅಗೇನ್ ಮತ್ತೆ ತೆ ತೊಗರಿ ಗಿಡ. ಸೊ ಇಲ್ಲೊಂದು ಗುಮ್ಮಿ ಇದೆ, ಫುಲ್ ಇಲ್ಲೆಲ್ಲ ಜಾಸ್ತಿ ಗಿಡಗಳು ಬೆಳ್ಕೊಂಡಿದೆ. ಇಲ್ಲೊಂದು ಗುಮ್ಮಿ ಇದೆ. ನೆಕ್ಸ್ಟ್ ಇದೆ ಇಲ್ಲೊಂದು ಮರ, ಮರಗೆಣಸಿನ ಗಿಡ. ಹಾಗೆ ಇಲ್ಲೊಂದು ಗುಮ್ಮಿ ಗುಮ್ಮಿ Total one two three four ನಾಲ್ಕು ಗುಮ್ಮಿಗಳೇ ಇದೆ ಒಂದೇ ಪ್ಲೇಸಲ್ಲಿ. ಫುಲ್ ಬಾಳೆ ದಿಂಡಿನ ಗು ಬಾಳೆಹಣ್ಣಿನ ಗುಮ್ಮಿಗಳಿದ್ದಾವೆ. ಸೊ ನೀವು ಜಾಗ ಇದ್ದರೆ ಹಾಕ್ಕೋಬೋದು ನಿಮ್ಮ ಮನೇಲಿ. ಸೊ ಇಲ್ಲೊಂದು ಸೀಬೆ ಹಣ್ಣು ಬಿಡ್ತಾ ಇದೆ. ಸೊ ಅದು ಬಿಟ್ಟರೆ ನೆಕ್ಸ್ಟ್ ಇಲ್ಲೊಂದು. ಸೊ ಇದು ಬಂದು ನಾವು ಏನಾದರೂ ಗೊಬ್ಬರ ಥರ ಗೊಬ್ಬರ ಎಲ್ಲ ಹಾಕೊಳ್ಳೋ ಥರ ಯೂಸ್ ಮಾಡೋದು. ಏನಾದರೂ ತರಕಾರಿ ಕಟ್ ಮಾಡಿದ್ದು, ಆಮೇಲೆ ಸ ಮನೆ ಹತ್ರ ಎಲ್ಲ ಕಸ ತೆಗ್ದಿದ್ದು, ಅದನ್ನೆಲ್ಲ ಇಲ್ಲಿಗೆ ಹಾಕ್ತೀವಿ. ಸೊ ಆಮೇಲೆ ಒಂದು ಸ್ವಲ್ಪ ದಿನ ಅದು ಬಿಟ್ಟಾದಮೇಲೆ ನೀರು ನೀರು ಹಾಕಿ ನೀರು ಹಾಕ್ತಿರ್ತತೆ ಸ್ವಲ್ಪ ನಮ್ಮಮ್ಮ. ಆಮೇಲಿಂದ ಅದು ಸ್ವಲ್ಪ ಎಲ್ಲ ಕಳಿತಂಗೆಲ್ಲ ಆದಮೇಲೆ ಎಲ್ಲ ಗಿಡಗಳಿಗೂ ಸ್ವಲ್ಪ ಸ್ವಲ್ಪ ಗೊಬ್ಬರ ಥರ ಹಾಕಿದ್ರೆ ಚೆನ್ನಾಗಿ ಬೆಳೆಯುತ್ತೆ. ಇದು ಆ ಪ್ಲೇಸ್. ನೆಕ್ಸ್ಟು ಇಲ್ಲಿ ಬಂದರೆ ಇಲ್ಲಿ ಒಂದು ಮರಗೆಣಸಿನ ಗಿಡ ಇದೆ. ಇದು ದಂಟಿನ ಗಿಡ. ನನಗೆ ಎಕ್ಸಾಕ್ಟಾಗಿ ಇದ್ರ ನೇಮ್ ಗೊತ್ತಿಲ್ಲ. ಇದು ಮಶಪ್ಪಿಗೆಲ್ಲ ಯೂಸ್ ಮಾಡ್ತಾರೆ. ಮಶಪ್ಪು ಸೊಪ್ಪಿನ ಸಾರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದು. ಆಮೇಲೆ ಕಿಡ್ನಿ ಕಲ್ಲಿಗೆಲ್ಲ ಒಳ್ಳೆಯದು ಅಂತ ಹೇಳ್ತಾ ಇರುತ್ತೆ ನಮ್ಮಮ್ಮ, ತಿನ್ನಬೇಕು ಅಂತ. ಸೊ ಮನೆ ಹತ್ರ ಒಂದು ಹಾಕ್ಕೊಂಡ್ರೆ ಬೆಸ್ಟ್ ಅಲ್ಲ, ಸೊ ಅದಕ್ಕೆ ಹಾಕ್ಕೊಂಡಿದ್ದೀವಿ. ಮತ್ತು ಇಲ್ಲೆಲ್ಲ ಹೂವಿನ ಗಿಡಗಳು, ಇಲ್ಲೆಲ್ಲ ಹೂವಿನ ಗಿಡಗಳು ಇಷ್ಟು. ಹಾಗೆ ಇದು ಬಂದರೆ ಇದು ದ್ರಾಕ್ಷಿ ಗಿಡ. ನಮ್ಮಮ್ಮ ದ್ರಾಕ್ಷಿ ಬೀಜನ ಒಂದು ಡಬ್ಬಕ್ಕಾಕಿ ಹುಟ್ಟಾಕಿತ್ತು. ಸೊ ಅದಾದಮೇಲೆ ಅದನ್ನು ತೆಗೆದು ಸೈಡಲ್ಲಿ ಇಟ್ಟೈತೆ. ಇಲ್ಲಿ ಬಂದರೆ ಇಲ್ಲಿ ಒಂದಿದೆ. ಇದು ಹೆಳ್ಳಿಕಾಯಿ ಗಿಡನೂ ನಿಂಬೆ ಹಣ್ಣಿನ ಗಿಡನೂ ಅನಿಸುತ್ತೆ. ಇದು ಹಾಗಲಕಾಯಿ ಗಿಡ. ನೋಡಿ ಎಷ್ಟು ಚೆನ್ನಾಗಿ ಹೂವು ಹಾಕಿದೆ, ಇನ್ನೇನು ಬಿಡುತ್ತೆ ಏನೋ. ಸೊ ಇದು ಹಾಗೆ ಅಳ್ಕೊಂಡ್ಬಿಟ್ಟಿದೆ. ಸೊ ಇದು ಇಲ್ಲಿ ಬಂದರೆ ಇದು ಗೊತ್ತಲ್ಲ ಮಾವಿನ ಮರ, ನಮ್ಮ ಮನೆ ಮಾವಿನ ಮರ ಇದು. ಸೊ ಇದು ಫುಲ್ ದೊಡ್ಡದಾಗಿ ಬೆಳ್ಕೊಂಬಿಟ್ಟೈತೆ, ಮಾವಿನಕಾಯಿ ಸಹ ಬಿಟ್ಟಿದೆ. ಫುಲ್ಲು ಗಾಳಿ ಎಲ್ಲ ಬರುತ್ತೆ. ಸೊ ಒಳ್ಳೆ ಗಾಳಿ ಸಿಗುತ್ತೆ ನಮಗಂತೂ, ಯೋಚನೆ ಮಾಡೋಂಗಿಲ್ಲ. ಸೊ ನೋಡ್ಬೋದು ನೀವು. ಸೊ ನೋಡ್ಬೋದು, ಇದು ಬಿಕ್ಕೆ ಹಣ್ಣಿನ ಮರ. ನೋಡ್ಬೋದು ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದು ಫುಲ್ಲು ಈ ಪಾರ್ಟ್ ಫುಲ್ಲು ಇದು ಬಿಕ್ಕೆ ಹಣ್ಣಿನ ಮರ, ಆಮೇಲೆ ಬಾಳೆಹಣ್ಣಿನ ಮರ, ಆಮೇಲೆ ಇದು ಮಾವಿನ ಮರ. ಇಲ್ಲಿ ಇಷ್ಟು ನೋಡಿ, ಇದೇ ನಮ್ಮ ಮಿನಿ ತೋಟ. ಹಾಗೆ ಇಲ್ಲಿ ಬಂದರೆ ನೆಕ್ಸ್ಟ್ ಮತ್ತೆ ಅದೇ ಎಲ್ಲ ಹೂವಿನ ಗಿಡಗಳಂತೆ ಎಲ್ಲ ಅದೇ. ಹಾಗೆ ಇಲ್ಲಿ ಬಂದರೆ ಆಲೋವೆರಾ ಗಿಡ ಹಾಕೊಂಡಿದ್ದೀವಿ. ಇದು ಆಲೋವೆರಾ, ಕನ್ನಡದಲ್ಲಿ ಲೋಳೆ ರಸ ಅಂತ ಹೇಳ್ತಾರೆ. ಒಂದು ಎಕ್ಕದ ಗಿಡ ಹಾಕೊಂಡಿದ್ದೀವಿ. ಇದು ಗಣೇಶನಿಗೆ ಪ್ರಿಯವಾದ ಹೂವು ಅಂತ ಹೇಳ್ತಾರೆ, ಶಿವನಿಗೂ. ಇಲ್ಲಿ ಒಂದು ಹಲಸಿನ ಗಿಡ ಹಾಕೊಂಡಿದ್ದೀವಿ. ಸೊ ಬೆಳೆದಿದೆ, ಸೊ ತೆಗೆಯೋದೇನು ಬೇಡ ಅಂತ ಹೇಳಿ ಹಾಗೆ ಬಿಟ್ಟಿದ್ದೀವಿ. ಹಾಗೆ ಇರಲಿ ಪಾಪ, ಬೆಳೀತಾ ಇದೆ, ಯಾಕೆ ತೆಗ್ದಾಕೋದು. ಇದು ಹಲಸಿನ ಮರ. ಸೊ ಮತ್ತೆ ಅಲ್ಲಿ ಬಾಳೆ ಗಿಡಗಳು. ಹಾಗೆ ಇಲ್ಲಿ ಬಂದರೆ ಇದು ಗೋರಂಟಿ ಗಿಡ, ಮೆಹಂದಿ ಸೊಪ್ಪಿನ ಗಿಡ, ಗೋರಂಟಿ ಸೊಪ್ಪು ಮೆಹಂದಿ ಸೊಪ್ಪಿನ ಗಿಡ ಇದು. ಇದು ಎಷ್ಟು ಚೆನ್ನಾಗಿ ಚಿಗುರಿದೆ ನೋಡಿ. ಬೇಕು ಅಂದರೆ ನಾವು ಇದರಲ್ಲೇ ಸೊಪ್ಪನ್ನ ಕಿತ್ಕೊಂಡ್ಬಿಟ್ಟು ಪುಡಿ ಮಾಡಿ ಹಚ್ಕೋತೀವಿ.
ಹಾಗೆ ಇಲ್ಲೊಂದು ಗಿಡ ಇದೆ, ಇದು ಏನು ರೆಡ್ ಕಲರ್ ಹೂ ಬಿಡುತ್ತೆ. ಈ ಗಿಡಗಳು ಈ ಗಿಡಗಳು ಜಾಸ್ತಿ ಇರ್ತವೆ ಇಲ್ಲಿ. ಹಾಗೆ ಇಲ್ಲೊಂದು ಚಿಕ್ಕ ದಾಸವಾಳದ ಗಿಡ ಹುಟ್ಟುತ್ತಿದೆ ಇದು. ನೆಕ್ಸ್ಟ್ ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಅದೇ ಥರದ, ಅಲ್ಲಿ ಯೆಲ್ಲೋ ಕಲರ್ ಫ್ಲವರ್ ನೋಡಿದ್ವಲ್ಲ, ಫುಲ್ ಎಲ್ಲ ಅದೇ ಗಿಡ. ನೆಕ್ಸ್ಟ್ ರುದ್ರಾಕ್ಷಿ ಗಿಡ ನೋಡಿ, ಫುಲ್ಲು ಅದೇ ಫುಲ್ಲು ಅದೇ ತೊಗರಿ ಗಿಡ ಇದೆ. ನೆಕ್ಸ್ಟ್ ಅಗೇನ್ ಇಲ್ಲಿ ತುಳಸಿ ಗಿಡ, ಆಮೇಲೆ ಇಲ್ಲೇ ಪುದೀನ ಸೊಪ್ಪಿನ ಗಿಡನೂ ಇದೆ. ಇಲ್ಲಿದೆ ನೋಡಿ, ಪುದೀನ ಸೊಪ್ಪು ಎಲ್ಲ ಇರುತ್ತೆ. ಹಾಗೆಯೇ ಬಂದರೆ ಈ ಗಿಡದ ಬಗ್ಗೆ ಹೇಳ್ತೀನಿ, ಗಿಡ ಇರಲಿ. ಹಾಗೆ ಇಲ್ಲಿ ಬಂದರೆ ದಾಸವಾಳದ ಗಿಡಗಳಿದ್ದಾವೆ. ಸೊ ನೋಡಿ, ಹೂ ಬಿಟ್ಟಿದೆ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ದಾಸವಾಳ. ಇದು ಐದೆಳೆ, ಇದು ಐದೆಳೆ ದಾಸವಾಳ ಹೂವಿನ ಗಿಡ. ಸೊ ಇದು ಇದು ದೊಡ್ಡ ಗಿಡ ಇದೆ, ಸ್ವಲ್ಪ ಡೈಲಿ ಹೂ ಬಿಡುತ್ತೆ ಅಂತ. ಹಾಗೆ ನೋಡಿ ಇಲ್ಲೊಂದು ನೋಡಿ, ಈ ಥರ ಎಲ್ಲಿ ಎಷ್ಟೊಂದು ಬಾಳೆಗೊನೆ ಇದ್ದರೆ ಯಾವಾಗಲೂ ಹಬ್ಬಕ್ಕೆಲ್ಲ ಒಂದೊಂದು ಸಿಗ್ತಾ ಇರುತ್ತೆ. ಆವಾಗ ಯೂಸ್ ಮಾಡ್ಕೊಂಡು ಚೆನ್ನಾಗೆಲ್ಲ ಹಬ್ಬನೂ ಮಾಡ್ಬೋದು, ತಿನ್ಲೂಬೋದು. ಹ್ಞೂ ಆಯಿತು. ಸೊ ಇದು ಯಾವಾಗಲೂ ಹೂ ಬಿಡ್ತಾನೆ ಇರುತ್ತೆ. ಹಾಗೆ ಇದು ನೀರು ಬರೋ ನಲ್ಲಿ, ಇಲ್ಲಿಂದ ಡೈರೆಕ್ಟ್ ನಮ್ಮ ಮನೇದಿದು. ಸೊ ಎಲ್ಲ ಗಿಡಗಳಿಗೂ ಹಾಕೋತಾ ಇದ್ದೀವಿ. ಹಾಗೆ ಈ ಗಿಡ ಯಾವ ಗಿಡ ಅಂತ ನಮಗಿನ್ನೂ ಗೊತ್ತಿಲ್ಲ, ಇದಿನ್ನೂ ಕಾಯಿ ಬಿಟ್ಟಿಲ್ಲ. ಸೊ ನಿಮಗೇನಾದರೂ ಯಾವ ಗಿಡ ಅಂತ ಗೊತ್ತಾದರೆ ಕಾಮೆಂಟ್ ಮಾಡಿ. ನಾನು ಗೂಗಲೆಲ್ಲ ಸರ್ಚ್ ಮಾಡಿದಾಗ ನನಗೆ ಗೊತ್ತಾಗಿದೆ ಏನಂದರೆ ಇದು ಅವಕ್ಯಾಡೋ ಫ್ರೂಟ್ ಅಂತ. ಅವಕ್ಯಾಡೋ ಫ್ರೂಟ್ ಅಂತಲೇ ನಾನು ಅಂದ್ಕೊಂಡಿದ್ದೆ, ಅಂದ್ಕೊಂಡಿದ್ದೀನಿ ಈಗಲೂ. ಸೊ ನಮಗೆ ನರ್ಸರಿಗೆ ಹೋದಾಗ ನಮಗೊಂದು ಬೀಜ ಸಿಕ್ಕಿತ್ತು, ಅದು ಆ್ಯಕ್ಚುಲಿ ರೌಂಡಿಗೆ ಅವಕ್ಯಾಡೋ ಥರನೇ ಇತ್ತು. ಸೊ ನಾನು ಅಂದ್ಕೊಂಡೆ ಮೇ ಬಿ ಇದು ಅವಕ್ಯಾಡೋ ಫ್ರೂಟೇ ಇರ್ಬೋದು ಅಂತ ಹೇಳಿ ಕನ್ಫರ್ಮ್ ಮಾಡ್ಕೊಂಡಿದ್ದೀನಿ. ಬಟ್ ಎಕ್ಸಾಕ್ಟ್ಲಿ ಗೊತ್ತಿಲ್ಲ, ಇನ್ನೂ ಬಿಟ್ಟಿಲ್ಲ ಇದು. ಕೆಲವೊಂದು ತ್ರೀ ಇಯರ್ಸಿಗೆ ಬಿಡುತ್ತಂತೆ, ಕೆಲವೊಂದು ಫೋರ್ ಇಯರ್ಸಿಗೆ ಬಿಡುತ್ತಂತೆ. ಸೊ ಇದು ಎಷ್ಟು ವರ್ಷಕ್ಕೆ ಬಿಡುತ್ತೆ ಗೊತ್ತಿಲ್ಲ, ಆಲ್ರೆಡಿ ಮೂರು ಮೂರುವರೆ ವರ್ಷ ಆಗಿದೆ. ಸೊ ನಿಮಗೇನಾದರೂ ಗೊತ್ತಾದರೆ ನೋಡಿ, ಇದ್ರ ಎಲೆ ಹೀಗಿದೆ, ಇದ್ರ ಎಲೆ ಹೀಗಿದೆ. ಸೊ ಕಂಡ ಎಲ್ಲ ನೋಡಿದ್ರೆ ಅಲ್ವಾ ಹೇಗಿದೆ ಅಂದ್ಬಿಟ್ಟು. ಸೊ ಯಾರಿಗಾದರೂ ನೋಡಿ ಈ ಥರ ಇದೆ. ಸೊ ಯಾರಿಗಾದರೂ ಗೊತ್ತಾದರೆ ಏನು ಗಿಡ ಅಂತ ಹೇಳಿಬಿಟ್ಟು ಸೊ ಕಾಮೆಂಟ್ ಮಾಡಿ. ಯಾವ ಗಿಡ ಅಂತ ನಮಗೂ ಗೊತ್ತಿಲ್ಲ. ಸೊ ನಿಮಗೆ ಗೊತ್ತಿದ್ದರೆ ಕನ್ಫರ್ಮ್ ಆಗುತ್ತೇನೋ. ಆವಾಗ ನಾವು ಇದೇ ಹಣ್ಣು ಬಿಡುತ್ತೆ ಅಂತ ಹೇಳಿ ಖುಷಿ ಖುಷಿಯಾಗಿರ್ಬೋದು. ಇನ್ನೂ ಇದು ಯಾವ ಹಣ್ಣು ಬಿಟ್ಟಿಲ್ಲ. ಇದು ಇದು ಅಷ್ಟೇ ತುಂಬ ದೊಡ್ಡದಾಗಿ ಬೆಳ್ಕೊಂಬಿಟ್ಟಿದೆ, ಫುಲ್ ಎಷ್ಟು ಜಾಗ ಇಟ್ಕೊಂಬಿಟ್ಟಿದೆ ನೋಡಿ. ನೋಡಿ ಇದು ಕೊಂಬೆ ಆಯಿತಾ. ನೋಡಿ ಎಲೆಗಳನ್ನ ನೋಡಿ ನಾನು ಗೂಗಲ್ ಸರ್ಚ್ ಮಾಡಿದ್ದಿದ್ದು, ಅದರಿಂದ ನನಗೆ ಗೊತ್ತಾಗಿದ್ದು ಇದು ಅವಕ್ಯಾಡೋ ಫ್ರೂಟ್ ಅಂತಲೇ ಹೇಳಿ. ಅಂದರೆ Butter Fruit, ಬೆಣ್ಣೆ ಹಣ್ಣು ಅಂತೀವಲ್ಲ ಅದು. ಸೊ ಈಗ ಫುಲ್ ಡಿಮ್ಯಾಂಡ್ ಇದೆ ಮಾರ್ಕೆಟಲ್ಲಿ ಅವಕ್ಯಾಡೋ ಫ್ರೂಟಿಗೆ. ಸೊ ನೋಡಿ ಇದು ಎಷ್ಟು ದೊಡ್ಡದಾಗಿ ಬೆಳ್ಕೊಂಬಿಟ್ಟಿದೆ.
ನೋಡಿ ಎಷ್ಟು ದೊಡ್ಡದಾಗಿ ಬೆಳ್ಕೊಂಡ್ಬಿಟ್ಟಿದೆ. ಸೊ ನಿಮಗೇನಾದರೂ ಗೊತ್ತಿದ್ರೆ ಇದು ಯಾವ ಗಿಡ ಅಂತ ದಯವಿಟ್ಟು ಕಾಮೆಂಟ್ ಮಾಡಿ. ಸೊ ನೋಡಿ, ಹಾಗೆ ಇಲ್ಲೊಂದು ತೆಂಗಿನ ಮರ ಇದೆ. ಇದು ಅಷ್ಟೇ, ಅದು ಅಷ್ಟೇ, ಎರಡು ಒಟ್ಟಿಗೆ ಇಟ್ಟಿದ್ದು, ಎರಡು ಒಟ್ಟಿಗೆ ನೆಟ್ಟಿದ್ದು, ನಾವು ಚಿಕ್ಕವರಿಂದನೂ ಇದೆ. ಸೊ ಇಷ್ಟು ನಮ್ಮ ಮನೆ ಹತ್ರ ಇರೋದು. ಇದು ಬೇಜಾರಾಗುತ್ತೆ ಇದು ನೋಡಿದ್ರೆ. ಸೊ ಇಷ್ಟು ಇಷ್ಟು ನಮ್ಮ ಮನೆ ಹತ್ರ ಇರೋ ಹಾಗೆ. ಹಾಂ, ಹಾಗೆ ಇಲ್ಲಿ ಎಲ್ಲ ತುಳಸಿ ಸೀಡ್ ಬೀಜಗಳೆಲ್ಲ ಸಿಡ್ದು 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 ನೋಡಿ ಇಲ್ಲೆಲ್ಲ ಗಿಡ ಬಿಟ್ಕೊಂಡ್ಬಿಟ್ಟಿದೆ, ಎಲ್ಲ ಚಿಗುರುತ್ತಾ ಇದ್ದಾವೆ ಇವಾಗ. ನಮ್ಮ ಮನೇಲಿ ನಮ್ಮ ಮನೆ ಹತ್ರ ಏನು ಯೋಚನೆ ಮಾಡೋಂಗಿಲ್ಲ. ನಮ್ಮ ಮನೇಲಿ ಪೂಜೆಗೆಲ್ಲ ಇಲ್ಲಿಂದ ಎಲ್ಲ ಸೊಪ್ಪು ಕಿತ್ಕೊಳ್ಳೋದು, ಆ ರುದ್ರಾಕ್ಷಿ ಅದೆಲ್ಲ ಹೂ ಇರುತ್ತಲ್ಲ, ಕನಕಾಂಬ್ರ ಹೂವು ಎಲ್ಲ ಹಾಕಿದ್ರೆ ಒಂದು ಮೊಳ ಹೂವು ಆಗೋಗ್ಬಿಡ್ತತೆ ಪೂಜೆಗೆ. ಆ ಥರ ನೋಡಿ ಎಷ್ಟು ಚೆನ್ನಾಗಿದೆ. ಇಷ್ಟು ಇಷ್ಟು ನಮ್ಮ ಮನೆ ಹತ್ರ ಇರೋ ಗಿಡಗಳು. ಸೊ ಇಲ್ಲಿಂದ ಸೊ ಇಲ್ಲಿಂದ ಹಿಡ್ದು ಸೊ ಅಷ್ಟು ನಮ್ಮ ಯಾವುದೋ ಕಾಳು ಬೇರೆ ತೊಗರಿ ಕಾಳು ಒಣ ಹಾಕಿದ್ದಾರೆ. ಎಷ್ಟೋ ಐ ಒಂದು ಮೂಟೆ ಒಂದು ಮೂಟೆನೋ ಒಂದೂವರೆ ಮೂಟೆನೋ ಆಗಿತ್ತು ನಮಗೆ ಹಿಂದಿನ ಸಲ. ಸೊ ಇಷ್ಟು ಇಷ್ಟು ನಮ್ಮ ಮನೆ ಹತ್ರ ಇರೋ ನಮ್ಮ ಮಿನಿ ತೋಟ, ಮಿನಿ ತೋಟ ನೋಡಿದ್ರ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಚಿಕ್ಕ ಚಿಕ್ಕ ಗಿಡಗಳನ್ನ ಹಾಕೋಬೋದು, ಫ್ಲವರ್ಸ್ ಗಿಡಗಳು, ಚಿಕ್ಕ ಚಿಕ್ಕ ಗಿಡಗಳನ್ನೆಲ್ಲ ಹಾಕ್ಕೊಂಡು ಅವ್ರ ಮನೆ ಹತ್ರ ಬೆಳೆಸ್ಕೋಬೋದು. ಸೊ ಹಾಗೆ ನೀಟಾಗಿ ಇಟ್ಕೋಬೇಕು, ಎಲ್ಲ ಕ್ಲೀನ್ ಮಾಡಿ. ನಮ್ಮಮ್ಮ ಅದನ್ನೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಡೈಲಿ ಸ್ವಲ್ಪ ಆದರೂ ನೀರು ಹಾಕೋದು, ಎಷ್ಟಾಗುತ್ತೋ ಅಷ್ಟು ನೀರು ಹಾಕೋದು, ಅಥವಾ ಸ್ವಲ್ಪ ಸ್ವಲ್ಪ ಗಿಡಗಳಿಗೆ ನೀರು ಹಾಕೋದು, ಆ ಥರ ಮಾಡ್ತಿರ್ತಾರೆ. ಸೊ ಇದೆಲ್ಲ ಕ್ರೆಡಿಟ್ಸ್, ಇಷ್ಟು ಚೆನ್ನಾಗಿದೆ ನಮ್ಮ ಮನೆ ತೋಟ ಅಂದರೆ ಇದಕ್ಕೆಲ್ಲ ಕಾರಣ ನಮ್ಮಮ್ಮ. ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಸೊ ಹಾಗೆ ಈ ಗಿಡ ಗೊತ್ತಾದರೆ ಕಾಮೆಂಟ್ ಮಾಡಿ, ಮಿಸ್ ಮಾಡಬೇಡಿ, ಓಕೆ. ಆಮೇಲೆ ಅಷ್ಟೇ, ಇಷ್ಟು ನಮ್ಮನೆ ತೋಟದ್ದಾಯಿತು. ಸೊ ಇಷ್ಟೇ, ವಿ ಎಲ್ಲರೂ ಎಂಜಾಯ್ ಮಾಡಿದ್ರಿ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೂ. ಸೊ ಅವ್ರಿಗೆ ಹೆಲ್ಪ್ ಆಗ್ಬೋದು. ಅದು ಆಮೇಲೆ ಯಾವ ಥರ ಗಿಡಗಳನ್ನೆಲ್ಲ, ಎಲ್ಲ ಥರದ ಗಿಡಗಳನ್ನ ಹಾಕೋಬೋದು. ಈಗಂತೂ ಹೂವಿನ ರೇಟ್ ತುಂಬ ಆಗಿದೆ, ಸೊ ಮಾರ್ಕೆಟಲ್ಲಿ ಹೋಗ್ತಾ ಇರೋದು. ಸೊ ಮನೆ ಹತ್ರ ಸ್ವಲ್ಪ ಇದ್ದರೆ ಚಿಕ್ಕ ಚಿಕ್ಕದಕ್ಕೆಲ್ಲ ಡೈಲಿ ಪೂಜೆಗೆಲ್ಲ ಇಲ್ಲಿಂದನೇ ಕಿತ್ಕೊಂಡು ಸ್ವಲ್ಪ ಕಲರ್ಸ್ ಹೂಗಳನ್ನ ಹಾಕಿ ಕಟ್ಬಿಟ್ಟು ದೇವ್ರಿಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನಮ್ಮ ಮನೇಲಿ ನಾವು ಹಾಗೆ ಮಾಡೋದು. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಲೈಕ್, ಶೇರ್, ಕಾಮೆಂಟ್ ಎಲ್ಲ ಮಾಡಿ, ಶೇರ್ ಮಾಡಿ. ಸೊ ಅಷ್ಟೇ. ಸೊ ನಿಮಗೆ ಯಾವ ಥರ ವಿಡಿಯೋಸ್ ಬೇಕು ಅಂತ ಹೇಳಿ ಕಾಮೆಂಟ್ ಮಾಡಿ. ಸೊ ನೆಕ್ಸ್ಟ್ ಆ ಥರ ವಿಡಿಯೋಸ್ಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you for watching.